ಸ್ವಾಸ್ಥ್ಯ ಸಮಾಜ ನಿರ್ಮಾಣದ ಆಶಯದೊಂದಿಗೆ ಅಪರಾಧ ಪ್ರಕರಣಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ದಾಂಡೇಲಿ ನಗರ ಠಾಣೆ ಮತ್ತು ಗ್ರಾಮೀಣ ಠಾಣೆ ಪೊಲೀಸರು ರೌಡಿ ಶೀಟರ್ಗಳ ಮನೆಗೆ ಬುಧವಾರ ಬೆಳ್ಳಂಬೆಳಗ್ಗೆ ಭೇಟಿ ನೀಡಿ ಎಚ್ಚರಿಸಿದ್ದಾರೆ.
ದಾಂಡೇಲಿ ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿರುವ ರೌಡಿ ಶೀಟರ್ಗಳ ಮನೆಗಳಿಗೆ ಭೇಟಿ ನೀಡಿದ ಪೊಲೀಸರು ರೌಡಿ ಶೀಟರ್ಗಳ ಮನೆಗಳನ್ನು ಜಾಲಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ, ಕಾನೂನನ್ನ ಕೈಗೆ ತೆಗೆದುಕೊಳ್ಳದಂತೆ, ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಡೆಸದಂತೆ ಎಚ್ಚರಿಕೆಯ ಪಾಠಗಳೊಂದಿಗೆ ತಾಕೀತು ಮಾಡಿದ್ದಾರೆ. ಸ್ವತಃ ಡಿವೈಎಸ್ಪಿ ಶಿವಾನಂದ ಮದರ್ಖಂಡಿ ಅವರ ನೇತೃತ್ವದಲ್ಲಿ ನಗರ ಠಾಣೆಯ ಪಿಎಸ್ಐಗಳಾದ ಆಮೀನ್ ಅತ್ತಾರ್, ಕಿರಣ್ ಪಾಟೀಲ್ ಹಾಗೂ ಗ್ರಾಮೀಣ ಭಾಗದ ಪಿಎಸ್ಐಗಳಾದ ಜಗದೀಶ್ ಮತ್ತು ಶಿವಾನಂದ ನಾವದಗಿ ಹಾಗೂ ಪೊಲೀಸರ ತಂಡಗಳೊಂದಿಗೆ ರೌಡಿ ಶೀಟರ್ಗಳ ಮನೆಗಳಿಗೆ ದಾಳಿ ಮಾಡಿ ಪರಿಶೀಲನೆಯನ್ನು ನಡೆಸಿ ಎಚ್ಚರಿಸಿದ್ದಾರೆ. ದಾಂಡೇಲಿ ನಗರ ಠಾಣೆಯ ರೌಡಿ ಶೀಟರ್ಗಳಾದ ಮಂಜುನಾಥ್ ಆರ್ಡಿ, ಅಂತೋನಿ ಆರ್ಡಿ, ಪೈರೋಜ್ ಎಎಸ್ಡಿ, ಬಾಬು ಆರ್ಡಿ, ಗಣೇಶ್ ಎಕೆ ಹಾಗೂ ಗ್ರಾಮೀಣ ಭಾಗದಲ್ಲಿರುವ ರೌಡಿ ಶೀಟರ್ಗಳಾದ ಮಂಜುನಾಥ್ ಪಿಪಿ, ಗುರುನಾಥ್ ಎಲ್ ಮತ್ತು ಕೃಷ್ಣ ಎಸ್ ಇವರ ಮನೆಗಳಿಗೆ ದಾಳಿ ನಡೆಸಿ ಪರಿಶೀಲನೆಯನ್ನು ನಡೆಸಿ ಎಚ್ಚರಿಕೆಯನ್ನು ನೀಡಲಾಗಿದೆ. ಈ ಸಂದರ್ಭದಲ್ಲಿ ಮೂರು ದಿನದ ಈ ಜೀವನದಲ್ಲಿ ನೆಮ್ಮದಿ ತೃಪ್ತಿಯ ಜೀವನವನ್ನ ನಡೆಸಬೇಕೆಂದು ಬುದ್ಧಿಮಾತನ್ನ ಹೇಳಲಾಯಿತು. ಇನ್ನೊಬ್ಬರಿಗೆ ನೋವು ಕೊಟ್ಟು ಬದುಕುವುದಕ್ಕಿಂತ ಇನ್ನೊಬ್ಬರ ಕಣ್ಣೀರನ್ನ ಒರೆಸಿ ಬದುಕುವ ಮಾನವೀಯತೆಯನ್ನು ಮೈಗೂಡಿಸಿಕೊಳ್ಳಬೇಕೆಂದು ಕರೆ ನೀಡಲಾಯಿತು.
ಅವತ್ತು ನಾ ಇಲ್ಲ ಸರ್, ದಾಂಡೇಲಿ ನಿಜವಾಗ್ಲೂ ನಾ ದಾಂಡೇಲಿ ಇಲ್ಲ ಸರ್.
ಬೇರೆದು ಇನ್ನೊಂದು.
ಈಗ ಇನ್ನೂ ಒಂದು ಇದೊಂದು ಕೇಸ್ ಇದೆ ಸರ್, ಎಕ್ಸೈಸ್ ಸರ್.
ಎಕ್ಸೈಸ್ ಮಾಡ್ತಿದ್ನ?
ಮಾಡಿ ಹೊಡೆದಾಟ.
ಎಕ್ಸೈಸ್ ಅಂತ ಹೇಳ್ತಾನೆ, ತರ್ಟಿ ಟು ತರ್ಟಿ ಫೋರ್.
ಹಾಂ, ಹೌದು.
ಹೌದು.
Canara Plus News, Dandeli.